ಧರ್ಮಸ್ಥಳದ ಪ್ರಕರಣಗಳ ಕುರಿತು SIT ತನಿಖೆ ನಡೆಸ್ತಾ ಇದೆ. ಗೊಂದಲಗಳನ್ನ ಹೋಗಲಾಡಿಸುವ ಪ್ರಯತ್ನ ಮಾಡಲಿ. ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಗೌರವ ಇದೆ, ಯಾವುದೇ ಕಾರಣಕ್ಕೂ ಕಡಿಮೆಯಾಗೋಲ್ಲ ಎಂದು ಮಾಜಿ ಸಚಿವ K.S. Eshwarappa ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ತನಿಖೆಯಿಂದ ಇರುವ ಗೊಂದಲಗಳು ಬಗೆಹರಿಯಲಿ ಎಂದು ಹೇಳಿದರು.
ಸ್ಥಳದಲ್ಲಿ ನಡೀತಾ ಇರೋಂಥ SIT ಪ್ರಕರಣ ಇವತ್ತು ನಿನ್ನೆದಲ್ಲ, ಅವರು ಅನೇಕ ವರ್ಷಗಳಿಂದ ನಡೆದಿದೆ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ಯಾವ್ದು ಆ ವ್ಯಕ್ತಿ ಯಾರು ಕಾಣದ ವ್ಯಕ್ತಿ ಬಂದು ತೋರಿಸ್ತಾ ಇದ್ದಾರೆ, ಜಾಗಗಳನ್ನು ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಯಾವುದೇ ಒಂದು ಸ್ಪಷ್ಟವಾದ ತೀರ್ಮಾನ ಅಲ್ಲಿ ಆಗಿಲ್ಲ. SIT ಏನು ಅಂತಿಮ ತೀರ್ಮಾನ ಕೊಡುತ್ತೆ ಅದ್ರ ಮೇಲೆ ಉಳಿದಿದೆ, ಎಲ್ಲವೂ ಕೂಡ ನಿಂತಿದೆ. ಆದಷ್ಟು ಬೇಗ ಆ ಒಂದು ಏನು SITನವರು ಇಡೀ ರಾಜ್ಯದ ದೇಶದಲ್ಲಿರುವಂಥ ಗೊಂದಲ ಏನಿದೆ ಆ ಗೊಂದಲವನ್ನು ಹೋಗಿಸೋ ದಿಕ್ಕಿನಲ್ಲಿ ಅವರು ಪ್ರಯತ್ನ ಮಾಡಲಿ. ಆದರೆ ಧರ್ಮಸ್ಥಳ ಇಡೀ ಹಿಂದೂ ಸಮಾಜದ ಎಲ್ಲ ಜಾತಿಯವರಿಗೂ ಕೂಡ ಆ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಗೌರವ ಇದೆ. ಅವನು ಬ್ರಾಹ್ಮಣನೋ ಲಿಂಗಾಯತನೋ ಹಿಂದುಳಿದವರು ದಲಿತರೋ ಪ್ರಶ್ನೆ ಇಲ್ಲ. ಆ ಧರ್ಮಸ್ಥಳದ ತೀರ್ಥಕ್ಷೇತ್ರದ ಬಗ್ಗೆ ಗೌರವ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರ್ದು. ಆ ದಿಕ್ಕಿನಲ್ಲಿ ಆ ತಾಯಿ ಪ್ರಾರ್ಥನೆ ಮಾಡ್ತಾಳೆ, ನಮಗೆಲ್ಲ ಆಶೀರ್ವಾದ ಮಾಡ್ತಾಳೆ ನಾನು ಭಾವಿಸ್ತೇನೆ. ಧರ್ಮಸ್ಥಳದಲ್ಲಿ ನಡೀತಾ ಇರೋಂಥ SIT ಪ್ರಕರಣ ಇವತ್ತು ನಿನ್ನೆದಲ್ಲ, ಅವರು ಅನೇಕ ವರ್ಷಗಳಿಂದ ನಡೆದಿದೆ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ಯಾವ್ದು ಆ ವ್ಯಕ್ತಿ ಯಾರು ಕಾಣದ ವ್ಯಕ್ತಿ ಬಂದು ತೋರಿಸ್ತಾ ಇದ್ದಾರೆ, ಜಾಗಗಳನ್ನು ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಯಾವುದೇ ಒಂದು ಸ್ಪಷ್ಟವಾದ ತೀರ್ಮಾನ ಅಲ್ಲಿ ಆಗಿಲ್ಲ. SIT ಏನು ಅಂತಿಮ ತೀರ್ಮಾನ ಕೊಡುತ್ತೆ ಅದ್ರ ಮೇಲೆ ಉಳಿದಿದೆ, ಎಲ್ಲವೂ ಕೂಡ ನಿಂತಿದೆ. ಆದಷ್ಟು ಬೇಗ ಆ ಒಂದು ಏನು SITನವರು ಇಡೀ ರಾಜ್ಯದ ದೇಶದಲ್ಲಿರುವಂಥ ಗೊಂದಲ ಏನಿದೆ ಆ ಗೊಂದಲವನ್ನು ಹೋಗಿಸೋ ದಿಕ್ಕಿನಲ್ಲಿ ಅವರು ಪ್ರಯತ್ನ ಮಾಡಲಿ. ಆದರೆ ಧರ್ಮಸ್ಥಳ ಇಡೀ ಹಿಂದೂ ಸಮಾಜದ ಎಲ್ಲ ಜಾತಿಯವರಿಗೂ ಕೂಡ ಆ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಗೌರವ ಇದೆ. ಅವನು ಬ್ರಾಹ್ಮಣನೋ ಲಿಂಗಾಯತನೋ ಹಿಂದುಳಿದವರು ದಲಿತರೋ ಪ್ರಶ್ನೆ ಇಲ್ಲ. ಆ ಧರ್ಮಸ್ಥಳದ ತೀರ್ಥಕ್ಷೇತ್ರದ ಬಗ್ಗೆ ಗೌರವ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರ್ದು. ಆ ದಿಕ್ಕಿನಲ್ಲಿ ಆ ತಾಯಿ ಪ್ರಾರ್ಥನೆ ಮಾಡ್ತಾಳೆ, ನಮಗೆಲ್ಲ ಆಶೀರ್ವಾದ ಮಾಡ್ತಾಳೆ ನಾನು ಭಾವಿಸ್ತೇನೆ. ಧರ್ಮಸ್ಥಳದಲ್ಲಿ ನಡೀತಾ ಇರೋಂಥ SIT.